ನೆರೆ ಸಂತ್ರಸ್ತ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಿದ ತಾಲೂಕು ಆಡಳಿತ. ಗ್ರಾಮ ಪಂಚಾಯಿತಿ ಚುನಾವಣೆ ಮತದಾನ ಬಹಿಷ್ಕರಿಸಲು ಮುಂದಾದ ನೊಂದ ಕುಟುಂಬ. 5 ತಿಂಗಳ ಹಿಂದೆ ಬಿದ್ದ ಭಾರೀ ಮಳೆ ಮತ್ತು ಬಿರುಗಾಳಿಗೆ ಕುಸಿದ ಮನೆಗೋಡೆ. ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಗ್ರಾಮದಲ್ಲಿ ಘಟನೆ. ಹುಲ್ಲಹಳ್ಳಿ ಗ್ರಾಮದ ಪುಟ್ಟತಾಯಮ್ಮ ಎಂಬುವರಿಗೆ ಸೇರಿದ ವಾಸದ ಮನೆ. ಮನೆ ಕುಸಿತದ ಸಂದರ್ಭದಲ್ಲಿ ಪ್ರಾಣಾಪಾಯದಿಂದ ಪಾರಾದ ಕುಟುಂಬ. ಸೂಕ್ತ ಪರಿಹಾರ ನೀಡುವಲ್ಲಿ ತಾಲೂಕು ಆಡಳಿತ ತಾರತಮ್ಯ ಮಾಡಿದೆ ಎಂದು ಆರೋಪ. ವಾಸಕ್ಕೆ ಯೋಗ್ಯವಿಲ್ಲದಂತಾದ ಮನೆ ನಿರ್ಮಾಣಕ್ಕೆ ಪರಿಹಾರ ನೀಡಿದ್ದು ಕೇವಲ 2500 ರೂಪಾಯಿ ಮಾತ್ರ. ಇದೇ ಡಿಸೆಂಬರ್ 27ರಂದು ನಡೆಯುವ ಗ್ರಾಮ ಪಂಚಾಯಿತಿ ಚುನಾವಣೆ ಮತದಾನ ಬಹಿಷ್ಕರಿಸಿದ ಕುಟುಂಬ. 4 ಮತಗಳನ್ನು ಹೊಂದಿರುವ ಕುಟುಂಬ ಇದಾಗಿದ್ದು, ಪರಿಹಾರ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ. ಸಂಪೂರ್ಣ ಶಿಥಿಲವಾದ ಮನೆಗೆ ಕೇವಲ 2500 ರೂಪಾಯಿ ಪರಿಹಾರ ನೀಡಿದ್ದಾರೆಂದು ಆರೋಪ. ಪರಿಹಾರದ ಚೆಕ್ ವಾಪಸ್ ನೀಡಲು ನಿರ್ಧರಿಸಿದ ಕುಟುಂಬ. ಸೂಕ್ತ ಪರಿಹಾರ ನೀಡುವವರೆಗೂ ಯಾವುದೇ ಚುನಾವಣೆಯಲ್ಲೂ ಮತದಾನ ಮಾಡದಿರಲು ಕುಟುಂಬಸ್ಥರು ನಿರ್ಧಾರ ಕೈಗೊಂಡಿದ್ದಾರೆ.
3000 ಕೊಡ್ತೀನಿ ಅಂದ್ರು ಸಹ, 3000 ಕೊಟ್ರೆ ಏನಾಗ್ತದೆ ನಮ್ಗೆ ಹೇಳಿ? ನಮ್ಗೆ ಮನೆ ಮಾಡಿಕೊಟ್ರೆ ಸಾಕು ಅವ್ರು ಸಹ ನಮ್ಗೆ.
ಅವ್ರ ಪರಿಹಾರ.
3000ದಲ್ಲಿ ಏನಾಗ್ತದೆ ಹೇಳಿ ಇವಾಗ ನಮ್ಗೆ?
ಈಗ ಮನೆ ಸಂಪೂರ್ಣ ಒಳಗಡೆ ಎಲ್ಲ ಇದಾಗಿದೆ.
ಎಲ್ಲ ಒಳಗಡೆ ಎಲ್ಲ ಕುಸ್ತೋಗ್ಬಿಟ್ಟದ. ಮಣ್ಣಿನ ಗೋಡ ಅಲ್ವಾ ಅದು, ಎಲ್ಲ ಕುಸ್ತೋಗ್ಬಿಟ್ಟದ. ನಮ್ಮ ಅತ್ತೆ ಇದ್ದ ಕಾಲದಲ್ಲಿ ಕಟ್ಕೊಂಡಿದ್ ಮನೆ ಅದು.
ಈಗ ಒಳಗಡೆ ಇರಕ್ಕಾಗಲ್ಲ.
ಒಳಗಡೆ ಇರಕ್ಕಾಗಲ್ಲ. ಅದಕ್ಕೆ ನಾವು ಬಾಡ್ಗ ಮನೆಗೆ ಹೊಂಟದ್ದು. ಬಾಣ್ತಿ ಪಾಪು ಅದ ಮನೇಲಿ, ಚಿಕ್ಕ ಪಾಪು. ನಾವು ಒಂದ್ ಐದಾರು ಸಂಸಾರ ಆಮೇಸ, ಒಬ್ರೇ ಅಲ್ಲ ನಾವು. ನಮ್ಮ ಯಜಮಾನ್ರು ಕೂಲಿ ಕೆಲ್ಸಕ್ಕೆ ಹೋಗ್ತಾರ. ಅವ್ರು ಕೂಲಿಗೆ ಹೋದ್ರೆ ಉಂಟು, ಇಲ್ದ್ರೆ ಇಲ್ಲ ನಮ್ಗೆ.
ನಮ್ಮ ಮನೆ ಕಸ್ತೋಗದ.
ಹ್ಞೂ, ಮನೆ ಕಸ್ತೋಗ್ಬಿಟ್ಟದ. ಇವಾಗ 3000 ರೂಪಾಯಿ ಕೊಡ್ತೀನಿ ಅಂತ ಅವರು. 3000 ರೂಪಾಯಿ ನಮ್ಗೆ ಏನಾಗ್ತದೆ? ಈಗ ನಮ್ಗೆ ಅವರು ಮನೆ ಮಾಡ್ಕೊಡಗಂಟ ಈಗ ನಾವು ನಾಲ್ಕೈದು ಸೀಟ್ ಅವಿ, ನಾವು ಓಟ್ ಹಾಕೋದಿಲ್ಲ. ಅವ್ರು ನಮಗೆ ಮನೆ ಮಾಡ್ಕೊಳ್ಳಿ. ನಮ್ಗೆ ಮನೆನೇ ಇಲ್ಲ, ನಾವು ಯಾವ ಓಟ್ ಹಾಕ ಹೇಳಿ? ನಮ್ಗೆ ಮನೆ ಇಲ್ಲ, ಮಠ ಇಲ್ಲ, ಬೀದಿಲಿ ನಿಂತೀವಿ ನಾವು. ನಾವು ಬಾಡಿಗೆ ಕಟ್ಕೊಂಡು, ನಾವು ಬಾಡಿಗೆಗೂ ನಮ್ಗೆ ಕಟ್ಟಕ್ಕೆ ಶಕ್ತಿ ಸಲ್ಲ, ಆ ಥರ ಪರಿಸ್ಥಿತಿ ನಮ್ಮ. ನಮ್ಮ ಜೀವನ ಕಳೀದು ನಮ್ಗೆ ಕಷ್ಟ ಆಗ್ಬಿಟ್ಟದ. ನಾವು ಯಾವ ಥರದಲ್ಲಿ ಓಟ್ ಹಾಕೊಂಡ್ ಹೇಳಿ ಅವ್ರಿಗೆ? ಓಟ್ನೇ ಹಾಕಲ್ಲ ನಾವು ಈ ಸತಿ. ನಾಲ್ಕೈದು ಸೀಟ್ ಅದ, ನಮ್ಗೆ ಮನೆ ಮಾಡ್ಕೊಳ್ಳಿ ಅವರು, ನಾವು ಓಟ್ ಹಾಕ್ತೀವಿ. ಮನೆ ಮಾಡಂಗಂಟ ಮಾತ್ರ ನಾವು ಓಟ್ ಹಾಕಲ್ಲ.
ಕಳೆದ 4-5 ತಿಂಗಳ ಹಿಂದೆ ಸಂಪೂರ್ಣ ನೆರೆಯಿಂದ, ಭಾರೀ ಬಿರುಗಾಳಿ ಹಾಗೂ ಮಳೆಯಿಂದ ಒಂದು ಸಾನೆ ಹಳೆಯ ಮನೆ ಕುಸಿದೋಯ್ತು. ಪುಟ್ಟತಾಯಮ್ಮ ಕಾಳೇಶ್ ನಾಯ್ಕ ಎಂಬುವರ ಮನೆ. ಆವತ್ತು ಅದೇನು ಅಂತಂದರೆ ಆ ಮನೆ ತುಂಬ ಹಳೇದು, 4-5 ತಲೆಮಾರಿಂದ ಕಟ್ಟಿರ್ತಕ್ಕಂಥ ಹಳೆ ಮನೆ ಅದು, ಮಣ್ಣಿನ ಗೋಡೆ. ಆ ಕುಸಿದಂಥ ಸಂದರ್ಭದಲ್ಲಿ ಸದ್ಯಕ್ಕೆ ಜೀವ ಭಯ ಏನೂ ಆಗಲಿಲ್ಲ. ಎಲ್ಲರನ್ನೂ ಬೇರೆ ಕಡೆ ಸ್ಥಳಾಂತರ ಮಾಡಿದ್ವಿ. ಸಂಬಂಧಪಟ್ಟ RA ಅವರು ಬಂದು ಪರಿಶೀಲಿಸಿ ಅದನ್ನೆಲ್ಲ ರಿಪೋರ್ಟ್ ಹಾಕಿದ ಮೇಲೆ, ಆನಂತರ ದಿನಗಳಲ್ಲಿ ಈ ಪುಟ್ಟತಾಯಮ್ಮ ಅವರು ಹೋಗಿ ಏನು ಬಂದಿದೆ ನಮಗೆ ಪರಿಹಾರ ಅಂತ ಕೇಳಲಿಕ್ಕೆ ಹೋದಾಗ 3200 ರೂಪಾಯಿ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಕುಸಿದು ಹೋಗಿರ್ತಕ್ಕಂಥ ಮನೆಗೆ 3200 ರೂಪಾಯಿ. ಈಗ ಅದಕ್ಕೆ ಒಂದು ಶೌಚಾಲಯ ಆಗಲ್ಲ ಆ ಅಮೌಂಟ್ಗೆ. ಆ ರೀತಿ ಮಾಡಿದಾರಲ್ಲ, ಆ ಅಧಿಕಾರಿ ಹೊಟ್ಟೆಗೆ ಅನ್ನ ತಿಂತಾರೋ ಏನು ತಿಂತಾರೋ, ಅವ್ರಿಗೇನು ಮಾನ ಮರ್ಯಾದೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದ್ದರಿಂದ ಈಗ ಏನ್ ಅನ್ಬೇಕು ಇವ್ರಿಗೆ? ಈಗ ಇವರು ನಾಲ್ಕೈದು ಜನ ಇದ್ದಾರೆ, ಇವರು ದೊಡ್ಡ ಕುಟುಂಬ. ಈಗ ಬಾಡಿಗೆ ಮನೇಲಿ ತಿಂಗಳಿಗೆ 2000 ರೂಪಾಯಿ ಬಾಡಿಗೆ ಕಟ್ತಿದ್ದಾರೆ ಅವರು. ಈ ರೀತಿ ಮಾಡಿದ್ರೆ ಅಧಿಕಾರಿಗಳು, ಜನರು, ಸಾಮಾನ್ಯ ಜನರು ಏನ್ ಮಾಡ್ಬೇಕು? ಬೇಕಾದಷ್ಟು ಜನ ಅಕ್ರಮವಾಗಿ ನೆರೆ ಇದರಲ್ಲಿ 5-5 ಲಕ್ಷ ರೂಪಾಯಿ ಲೂಟಿ ಮಾಡ್ಕೊಂಡಿದ್ದಾರೆ. ಅಂಥವ್ರೆಲ್ಲ ಕೊಟ್ಟು ಇಂಥ ಬಡ ಜನಗಳಿಗೆ ಈ ರೀತಿ ಮೋಸ ಮಾಡ್ತಿದ ಮೇಲೆ ಏನ್ ಹೇಳ್ಬೇಕು ಇವ್ರಿಗೆ? ಅದರಿಂದ ಈ ಸಂಬಂಧಪಟ್ಟ ಅಧಿಕಾರಿ ಏನ್ ಬಂದು ರಿಪೋರ್ಟ್ ಹಾಕಿದ್ದಾರೆ, ಅವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕು. ಅವ್ರನ್ನ ಕೆಲಸದಿಂದ ವಜಾ ಮಾಡಿ ಅವ್ರಿಗೆ ಕಾನೂನು ಕ್ರಮ ಕೈಗೊಂಡ್ಮೇಲೆ ಆಮೇಲೆ ಇವ್ರ ಹತ್ರ ನಾಲ್ಕೈದು ಓಟಿದೆ ಅವ್ರ ಮನೇಲಿ. ಈ ಬಾರಿ ಬಹಿಷ್ಕರಿಸ್ತಿದ್ದಾರೆ ಅವರು, ಮತದಾನ ಮಾಡಲ್ಲ ಅಂತಿದ್ದಾರೆ ಅವರು. ಏನಕ್ಕೋಸ್ಕರ ಮಾಡ್ಬೇಕು? ಈಗ ಜನಪ್ರತಿನಿಧಿಗಳಿಗೆ ಯಾತಿಕ್ ಮಾಡ್ಬೇಕು? ಅಧಿಕಾರಿಗಳಿಗೆ ಯಾತಿಕ್ ಗೌರವ ಕೊಡ್ಬೇಕು? ಬಡವ್ರಿಗೆ ಬಗ್ಗರಿಗೆ ಈ ರೀತಿ ಅನ್ಯಾಯ ಮಾಡಿದ್ಮೇಲೆ ಇವರು ಯಾವ ತರ ಇವ್ರಿಗೆ ನಾವು ಗೌರವ ಕೊಡ್ಬೇಕು ಇವ್ರಿಗೆ? ಅದರಿಂದ ಇದನ್ನ ಈ ಬಾರಿ ಚುನಾವಣೆ ಅಲ್ಲ, ಆ ಮನೆ ಬರೋ ತನಕನೂ ಕೂಡ ಇವರು ನಾವು ಮತದಾನ ಮಾಡಲ್ಲ ಅಂತ ಹೇಳಿದ್ದಾರೆ. ಈಗ ಪುಟ್ಟತಾಯಮ್ಮ ಕಾಳಾಸ್ ನಾಯಕರು ಈಗ ಕೂಡ್ಲೆ ಅವ್ರ ಮೇಲೆ ಕ್ರಮ ತಗೋಬೇಕು. ಇವ್ರಿಗೆ ಆದಷ್ಟು ಬೇಗ ಪರಿಹಾರ ಮನೆ ಕಟ್ಕೊಳ್ಳುವಂತ ಒಂದು ವ್ಯವಸ್ಥೆನ ಮಾಡಬೇಕು.